ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದಿವ್ಯ ಪರಂಪರಾ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಇತಿಹಾಸ ಪ್ರಸಿದ್ಧ ಶ್ರೀ ಮುಡುಕುತೊರೆ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇದು ಅತ್ಯಂತ ಸಸ್ಯ ಸಂಪತ್ತಿನಿಂದ ಕೂಡಿರುವ ಸೋಮಗಿರಿ ಬೆಟ್ಟದ ಮೇಲಿರುವ ಶ್ರೀ ಭ್ರಮರಾಂಭ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಇವತ್ತು ನಾವು ಬಂದಿದ್ದೇವೆ. ಇದು ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇರುವ ದೇವಸ್ಥಾನವೆಂದೇ ಹೆಸರುವಾಸಿಯಾಗಿರುವ ಈ ದೇವಸ್ಥಾನದಲ್ಲಿ ದೊಡ್ಡ ಜಾತ್ರೆ ಮತ್ತು ಚಿಕ್ಕ ಜಾತ್ರೆ ಅಂತ ನಡೆಯುತ್ತದೆ. ಇನ್ನು ನಾವು ಬಂದಿರುವಂತಹ ಸ್ಥಳದಲ್ಲಿ ಇವತ್ತು ಚಿಕ್ಕ ಜಾತ್ರೆ ಅಥವಾ ಬಟ್ಟಲು ಪೂಜೆ ಎಂತಲೂ ಕರೆಯುತ್ತಾರೆ. ಸುಮಾರು 300 ಅಡಿ ಎತ್ತರದಲ್ಲಿರುವ ಬೆಟ್ಟದ ಮೇಲೆ ಗಂಗರ ಕಾಲದ ಮೂಲ ದೇವಾಲಯವಿದೆ ಎಂದು ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ನಂತರ ಇದನ್ನು ವಿಜಯನಗರದ ಅರಸರ ಕಾಲದಲ್ಲಿ ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಲಾಗಿದೆ. ಮತ್ತು ಹಾಗೆಯೇ ಇದರ ಪ್ರವೇಶ ದ್ವಾರ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಇಲ್ಲಿ ನಡೆಯುವ ಜಾತ್ರೆ ದೊಡ್ಡ ಜಾತ್ರೆಯು ಫೆಬ್ರವರಿ ತಿಂಗಳಲ್ಲಿ ನಡೆದು ನಂತರ 3 ತಿಂಗಳಿಗೆ ಕಾವೇರಿ ನದಿಯಲ್ಲಿ ತೆಪ್ಪೋತ್ಸವ ಹಾಗೂ ಬಟ್ಟಲು ಪೂಜೆ ಇಲ್ಲಿಯ ಅತ್ಯಂತ ಪ್ರಸಿದ್ಧವಾದ ಪೂಜೆಯಾಗಿದೆ. ನೋಡಿ, ಈ ದೇವಸ್ಥಾನಕ್ಕೆ ಬಟ್ಟಲು ಪೂಜೆಗೆ ಬಂದಂತಹ ಪ್ರತಿಯೊಬ್ಬರಿಗೂ ಬೇಸಿಗೆ ಸಮಯ ಆಗಿದ್ದರಿಂದ ಅಲ್ಲಿ ಮಜ್ಜಿಗೆ, ಪಾನಕ ಮತ್ತು ತಮಗೆ ಏನು ಕೈಲಾಗುತ್ತದೋ ಅಂತಹದ್ದನ್ನು ದೇವಸ್ಥಾನಕ್ಕೆ ಹೋಗೋ ಭಕ್ತಾದಿಗಳಿಗೆ ಕೊಡ್ತಾರೆ. ನೋಡಿ, ಇದು ಒಂದು ಸೇವೆ. ಇಲ್ಲಿ ಅತ್ಯಂತ ಜನಪ್ರಿಯ ಅಂತ ಅಂದರೆ ಅಲ್ಲಿ ದೇವಸ್ಥಾನದಲ್ಲಿ ನಡೆಯುವ ಒಂದೊಂದು ಒಂದೊಂದು ರೀತಿಯಾದಂತಹ ಹರಕೆಗಳು ಮತ್ತು ಅಲ್ಲಿ ನಡೆಯುವಂತಹ ಪೂಜಾ ಕೈಂಕರ್ಯಗಳು, ಪ್ರತಿಯೊಬ್ಬರು ಅವರವರದೇ ಆದಂತಹ ಪೂಜೆ ಕೈಂಕರ್ಯಗಳನ್ನು ಮಾಡಿಸ್ತಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಬುತ್ತಿ ತಂದು ಅಲ್ಲಿ ನೈವೇದ್ಯ ಮಾಡಿ ಅವರ ಕುಟುಂಬಸ್ಥರು ಮತ್ತು ಅವರ ನೆಂಟರಿಷ್ಟರುಗಳಿಗೆ ಕೊಡುವಂತಹ ಒಂದು ಪದ್ಧತಿ. ಮತ್ತು ಇದು ದಾಸಯ್ಯ. ನೋಡಿ, ದಾಸಯ್ಯಂದಿರುಗಳಿಗೆ ಪ್ರತಿಯೊಬ್ಬರೂ ಅಲ್ಲಿಗೆ ಹೋಗಿ ಅವರಿಗೆ ಕಾಲಿಗೆ ನಮಸ್ಕಾರ ಮಾಡಿ ಅವರಿಗೆ ಕೈಲಾದಷ್ಟು ದಾನ ಮಾಡಿ ಅಲ್ಲಿ ಪೂಜೆ ಸೇವೆಗಳನ್ನು ಮಾಡ್ತಾರೆ. ಅಂದರೆ ಈ ದೇವಸ್ಥಾನಗಳ ವಿಶೇಷತೆಯೇ ಹಾಗೆ, ಆ ದೇವರಿಗೆ ತನ್ನದೇ ಆದಂತಹ ಒಂದು ವೈಶಿಷ್ಟ್ಯತೆ ಇದೆ ಮತ್ತು ಅದರದೇ ಆದಂತಹ ಬೇರೆ ಬೇರೆ ರೀತಿಯಾದಂತಹ ಹರಕೆ ಮತ್ತು ಪೂಜೆಗಳಿದೆ ಅಂತಲೇ ಹೇಳ್ಬೋದು. ನೋಡಿ, ಇದು ನಾವೀಗ ನದಿ ದಂಡೆ ಹತ್ರ ಬಂದಿದ್ದೀವಿ. ಇಲ್ಲಿ ಬಟ್ಟಲು ಪೂಜೆ ಮಾಡೋರೆಲ್ಲ ಪ್ರತಿಯೊಬ್ಬರು ಇಲ್ಲಿ ದೇವಸ್ಥಾನಕ್ಕೆ ಬರುವ ಮುಂಚೆನೇ ಇಲ್ಲಿ ಬೆಳಗ್ಗಿನ ಜಾವ 4 ಗಂಟೆಯಿಂದನೇ ಶುರು ಆಗುತ್ತೆ. ಇಲ್ಲಿ ನದಿಯಲ್ಲಿ ಸ್ನಾನ ಮಾಡಿ, ಈ ಕಾವೇರಿ ನದಿ, ಕಪಿಲಾ ನದಿ ಮತ್ತು ಕಾವೇರಿ ನದಿ ಎರಡು ಸಂಗಮವಾಗಿ ಟಿ ನರಸೀಪುರ ಕ್ಷೇತ್ರದಿಂದ ಈ ತಲಕಾಡುಗೆ ಹೋಗೋ ದಾರಿಯಲ್ಲಿ ಮುಡುಕುತೊರೆಗೆ ಹರಿಯುತ್ತದೆ. ಈ ಭವ್ಯವಾಗಿರುವಂತಹ ಈ ನೀರು ಮತ್ತು ಇಲ್ಲಿನ ಸೌಂದರ್ಯ ನೋಡಲು ಎರಡು ಕಣ್ಣುಗಳು ಸಾಲೋದಿಲ್ಲ. ನೋಡಿ, ಈಗ ಈ ನದಿ ದಡದಲ್ಲಿ ಸಾವಿರಾರು ಜನ ಇಲ್ಲಿ ದೇವರಿಗೆ ಪೂಜೆ ಸಲ್ಲಿಸಿ ಅವರ ಮನೆ ದೇವರಾದ ಎರಡು ಕಳಶಗಳನ್ನು ಇಟ್ಟು ಅಲ್ಲಿ ಭ್ರಮರಾಂಭ ಮಲ್ಲಿಕಾರ್ಜುನರನ್ನ ಪೂಜೆ ಮಾಡಿ ಅಲ್ಲಿಗೆ ಬಂದಂತಹ ದಾಸಯ್ಯಂದಿರ ಕೈಲಿ ಆಶೀರ್ವಾದವನ್ನು ತಗೊಂಡು ಮತ್ತು ಮುತ್ತೈದೆ ಪೂಜೆಯನ್ನು ಮಾಡ್ತಾರೆ. ಇಲ್ಲಿ ಪ್ರತಿಯೊಬ್ಬರಿಗೂ ಹೂವಿಳ್ಯ ಮುತ್ತೈದೆ ಅಂತ ಮಾಡ್ತಾರಲ್ಲ, ಅದನ್ನು ಅವ್ರ ಕೈಲಾದಷ್ಟು ಜನಕ್ಕೆ ಮಾಡಿ ಅಲ್ಲಿ ಅರಿಶಿಣ ಕುಂಕುಮ ಕೊಟ್ಟು ಪೂಜೆ ಸಲ್ಲಿಸಿ ಅಲ್ಲಿಂದ ನಂತರ ದೇವರ ದರ್ಶನ ಮಾಡಿಕೊಂಡು ಹೊರಡ್ತಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಜನ, ಸಾವಿರಾರು ಜನ ಮಾಡ್ತಾ ಇದ್ದಾರೆ ಪೂಜೆಗಳನ್ನ. ಇದು ಪೂಜೆ ಪ್ರತಿ ವರ್ಷವೂ ಇದೇ ರೀತಿ ನಡೆಯುತ್ತೆ. ಮತ್ತು ಇಲ್ಲಿ ಬೆಳಗಿನ ಜಾವ 4 ಗಂಟೆಯಿಂದಲೇ ನಡೆಯುತ್ತಂತೆ ಇಲ್ಲಿ ಪೂಜೆ. ಅಂದರೆ ಹಿಂದಿನ ದಿನ ರಾತ್ರಿಯೇ ಬಂದೆಲ್ಲ ತಂಗಿರ್ತಾರೆ ಕೆಲವರು. ಬಂದು ಇಲ್ಲಿ ಅವರವರದೇ ಆದಂತಹ ಪೂಜಾ ವಿಧಿವಿಧಾನಗಳನ್ನೆಲ್ಲ ಮಾಡಿ ನಂತರ ದೇವರ ಸೇವೆಗೆ ಹೋಗ್ತಾರೆ ಅಂತ ಹೇಳ್ಬೋದು ಇಲ್ಲಿ. ಇಲ್ಲಿಯ ರಥೋತ್ಸವದ ದಿನ ಸಮಯದಲ್ಲಿ ಜನರು ನಿಜವಾಗಲೂ ಸ್ವತಃ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಭ್ರಮರಾಂಬಿಕಾ ತಾಯಿಯೇ ಇಲ್ಲಿ ವಿರಾಜಮಾನರಾಗಿದ್ದಾರೆ ಎಂದು ನಂಬಿ ಇಲ್ಲಿರುವಂತಹ ಪ್ರತಿಯೊಂದು ಸಾಂಪ್ರದಾಯಿಕ ವಿಧಿವಿಧಾನದಂತೆ ರಥೋತ್ಸವದ ಚಾಲನೆ ನೀಡಿದ ನಂತರ ಅಲ್ಲಿಯ ಸ್ಥಳೀಯ ಜನಪದ ಕಲಾವಿದರು, ಅಂದರೆ ನಾವೀಗ ನೋಡಿದ್ವಲ್ಲ ದಾಸಯ್ಯಂದಿರು ಮತ್ತು ಕಡ್ಬಳೆಯಂದಿರು ಮತ್ತು ಅಲ್ಲಿ ಗೊರವ ಕುಣಿತ, ನಂದಿ ಕಂಬ, ಪೂಜಾ ಕುಣಿತ, ಕಂಸಾಳೆ, ಸೋಬಾನ, ಜಾಗಟೆ ಸೇವೆ, ತುತ್ತೂರಿ, ಕೊಂಬು ಸೇವೆ ಮುಂತಾದ ಕಲಾ ಪ್ರದರ್ಶನಗಳ ರಥೋತ್ಸವದ ಮೆರುಗನ್ನು ಮತ್ತಷ್ಟು ಹೆಚ್ಚಿಸುತ್ತದೆ ಅಂತಲೇ ಹೇಳ್ಬೋದು. ಈಗ ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಅಷ್ಟೊತ್ತಿಂದ ಯಾವ್ಯಾವ ರೀತಿಯಾದಂತಹ ಸೇವೆಗಳನ್ನ ಮಾಡ್ತಾಯಿದ್ರು, ಅವೆಲ್ಲ ದೇವರಿಗೆ ಸಲ್ಲಲಿ ಅಂತಲೇ ಇಲ್ಲಿ ಸುಮಾರು ಸೇವೆಗಳನ್ನ ಮಾಡ್ತಾರೆ. ಇಲ್ಲಿ ಸುಮಾರು 300 ವರ್ಷ ಇತಿಹಾಸವಿರುವ ದನಗಳ ಜಾತ್ರೆ ಅಂತಲೇ ಹೇಳ್ಬೋದು. ಎಲ್ಲ ಕಡೆಯಿಂದ ಪ್ರಸಿದ್ಧ ಪಡೆದಿರುವಂತಹ ರಾಜ್ಯದ ವಿವಿಧ ಮೂಲೆ ಮೂಲೆಗಳಿಂದ ಸುಮಾರು 1,500ಕ್ಕೂ ಅಧಿಕ ಅಂದರೆ ತಳಿಗಳನ್ನು ಎತ್ತುಗಳು ಈ ಜಾತ್ರೆಯಲ್ಲಿ ಭಾಗವಹಿಸುತ್ತದೆ. ಇಲ್ಲಿ ಕೆಲವೊಂದು ಜೋಡಿ ಎತ್ತುಗಳು ಸುಮಾರು 5 ಲಕ್ಷ ರೂಪಾಯಿವರೆಗೂ ಮಾರಾಟವಾಗಿರುವ ನಿದರ್ಶನಗಳೇ ಇದೆ ಅಂತಲೇ ಹೇಳಬಹುದು. ಈ ದೇವಸ್ಥಾನದಲ್ಲಿ ಈ ದನದ ಜಾತ್ರೆ ಸುಮಾರು 17 ದಿನಗಳ ಕಾಲ ನಡೆಯುತ್ತಂತೆ. ಇಲ್ಲಿನ ವಿಶೇಷ ಅಂದರೆ ಇಲ್ಲಿ ನಡೆಯುವ ದನಗಳ ಜಾತ್ರೆಯಲ್ಲಿ ಆರೋಗ್ಯಕರವಾದ ಎತ್ತಿನ ಜೋಡಿಗಳಿಗೆ ಬಹುಮಾನವನ್ನು ನೀಡುವ ಸಂಪ್ರದಾಯವಿದ್ದು, ಅದರ ಮೂಲಕ ರೈತಾಪಿ ವರ್ಗಕ್ಕೆ ಸ್ಫೂರ್ತಿ ದೊರೆಯುವಂತೆ ಮಾಡಿದೆ. ಇದೇ ಸಂದರ್ಭದಲ್ಲಿ ಬಸವಮಾಲೆ ಎಂಬ ಎತ್ತುಗಳ ಓಟ ಸ್ಪರ್ಧೆ ನಡೆಯುತ್ತದೆ. ಈ ಎತ್ತುಗಳಲ್ಲಿ ವಿಜೇತವಾದ ಎತ್ತನ್ನು ದೇವರ ಮಾಲೆಯಾಗಿ ಹಾಕಿ ಅದನ್ನು ಶ್ರೀಶೈಲಕ್ಕೆ ಕಳುಹಿಸುವ ಒಂದು ಪರಿಪಾಠವೂ ಇಲ್ಲಿರುವುದು ವಿಶೇಷವಾಗಿದೆ. ನೋಡಿ ಫ್ರೆಂಡ್ಸ್, ನಾವಿವಾಗ ದೇವಸ್ಥಾನದ ಮೆಟ್ಟಿಲ ಹತ್ರ ಬಂದ್ವಿ. ಇಲ್ಲಿ ಧೂಪ ಹಾಕಿ ಇಲ್ಲಿಂದ 101 ಮೆಟ್ಟಿಲು ಇದೆ ದೇವಸ್ಥಾನಕ್ಕೆ ಹತ್ತಕ್ಕೆ. ಮತ್ತು ಇದಕ್ಕೆ ನಾವು ಅರ್ಧ ದಾರಿ ತನಕ ಹೋಗೋಕ್ಕೂ ರೋಡು ಇದೆ. ನೀವು ಬೇಕಾದ್ರೆ ಮೆಟ್ಟಿಲು ಹತ್ಕೊಂಡು ಹೋಗ್ಬೋದು. ಮತ್ತು ಅರ್ಧ ತನಕ ವೆಹಿಕಲ್ಸು ಹೋಗುತ್ತೆ. ಅಲ್ಲಿಂದ ಮುಂದೆ ನೀವು ಒಂದು ಸುಮಾರು ಒಂದು 50-60 ಮೆಟ್ಟಿಲು ಹತ್ಬೋದು. ಈ ದೇವಸ್ಥಾನದ ಮೆಟ್ಟಿಲು ಹತ್ತಾಗ ನಾನು ಆಗಲೇ ಹೇಳ್ದಾಗೆ 101 ಮೆಟ್ಟಿಲುಗಳಿದೆ. ಅಂಥ ಕಡಿದಾದ ಮೆಟ್ಟಿಲುಗಳೇನಲ್ಲ. ಮತ್ತು ಇಲ್ಲಿ ಸುತ್ತ ಹಸಿರಾಗಿರೋಕ್ಕೆ ಈ ಥರ ಚಾನಲ್ಗಳು ಇದೆ. ಇಲ್ಲಿ ಹರಕೆ ಹೊತ್ತವರು ಈ ಥರ ಕರ್ಪೂರವನ್ನು ಪ್ರತಿಯೊಂದು ಮೆಟ್ಟಿಲಿಗೆ ಹಚ್ಕೊಂಡು ಹೋಗೋದು, ಮತ್ತು ಅರಿಶಿನ ಕುಂಕುಮ ಹಚ್ಕೊಂಡು ಹೋಗೋದು. ಇಲ್ಲಿ ನೋಡಿ ಬಸವ, ಈ ಬಸವ ಇರೋ ಜಾಗದಲ್ಲೇ ವೆಹಿಕಲ್ ಬಂದು ಸ್ಟಾಪ್ ಆಗುತ್ತೆ. ಇಲ್ಲಿಂದ ಅರ್ಧ ಮೆಟ್ಟಲು ನೀವು ಹತ್ತಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ಶ್ರೀ ಭೈರವೇಶ್ವರ ಸ್ವಾಮಿ, ಕಾಲಭೈರವೇಶ್ವರ ಸ್ವಾಮಿ ಸನ್ನಿಧಿ. ಇಲ್ಲಿಂದ ಅರ್ಧದಿಂದ ಮುಂದಕ್ಕೆ ಹೋದರೆ ಇನ್ನು ಅರ್ಧ ನಾವು ಮೆಟ್ಟಲು ಹತ್ಕೊಂಡು ಹೋಗಬೇಕು ವೆಹಿಕಲ್ಸಲ್ಲಿ ಬಂದರೆ. ನೋಡಿ, ಶ್ರೀ ಭ್ರಮರಾಂಭ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದು ಇದು ದ್ವಾರ. ಇದನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ನಿರ್ಮಾಣ ಮಾಡಿದ್ರಂತೆ ಇದನ್ನು. ಈ ದೇವಸ್ಥಾನದ ಇತಿಹಾಸ ಅಂತ ಅಂದರೆ, ಇಲ್ಲಿ ತಾಯಿ ಭ್ರಮರಾಂಬಿಕಾ ಮತ್ತು ಮಲ್ಲಿಕಾರ್ಜುನ ಸ್ವಾಮಿಯು ಇರುವಂತಹ ಸ್ಥಳದ ಪುರಾಣ ಅಂತ ಅಂದರೆ ಮಹಾಭಾರತ ಕಾಲದಿಂದ ಆರಂಭವಾಗಿದೆ ಅಂತಲೇ ಹೇಳ್ಬೋದು. ಪಾಂಡವರು ಅಜ್ಞಾತವಾಸ ಮಾಡಬೇಕಾದ್ರೆ ಅರ್ಜುನನು ಈ ಮಾರ್ಗವಾಗಿ ಸಂಚರಿಸ್ತಾ ಇಲ್ಲಿ ಶಿವಲಿಂಗಕ್ಕೆ ಮಲ್ಲಿಕಾ ಪುಷ್ಪದಿಂದ ಅರ್ಚನೆ ಮಾಡಿದ್ದಕ್ಕೆ ಇಲ್ಲಿದನ್ನು ಮಲ್ಲಿಕಾರ್ಜುನ ಸ್ವಾಮಿ ಅಂತ ಹೆಸರಾಗಿದೆ. ಮತ್ತು ಇಲ್ಲಿ ನಾವು ನೋಡ್ತಾ ಇರುವಂತಹ ಜಾಗ ಬಂದು ಇದು ಮುಖ್ಯದ್ವಾರ. ಈ ಮುಖ್ಯದ್ವಾರದಿಂದ ತುಂಬಾ ಅದ್ಭುತವಾಗಿ ಕಾಣುವಂತಹ ಕಾವೇರಿ ನದಿ ಮತ್ತು ಸುತ್ತಲಿನ ಪರಿಸರ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ಅಂತ ಅಂದರೆ ನೀವೇ ನೋಡಿ ಫ್ರೆಂಡ್ಸ್. ಇದು ಕಪಿಲಾ ಮತ್ತು ಕಾವೇರಿ ನದಿಯ ಸಂಗಮ ಅಂತಲೇ ಹೇಳ್ಬೋದು. ಮತ್ತು ಹಚ್ಚ ಹಸಿರುವಂತಹ ವಾತಾವರಣ. ಈ ಮುಖ್ಯದ್ವಾರವನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರವರು ಇದನ್ನು ಕಟ್ಟಿಸಿದ್ರಂತೆ. ಇದನ್ನು ಇತಿಹಾಸಕಾರರು ಹೇಳ್ತಾರೆ. ಆ ಕಡೆ ಈ ಕಡೆ ಎರಡು ನಂದಿ ವಿಗ್ರಹ, ಮಧ್ಯ ಗೋಪುರ, ತುಂಬಾ ಅದ್ಭುತವಾಗಿ ಕಾಣುವಂತಹ ವ್ಯೂ. ಮುಡುಕುತೊರೆ ದೇವಸ್ಥಾನ ಅಂತ ಅಂದ್ರೇ ಇದು ಎರಡು ನಂದಿ ವಿಗ್ರಹ.
ಅಂತ ಇದ್ದರೆ ಅದು ಮುಡುಕುತೊರೆ ಹೇಳಬಹುದು. ಈಗ ಇಲ್ಲಿ ದೇವಸ್ಥಾನದಲ್ಲಿ ಜೀರ್ಣೋದ್ಧಾರ ನಡೀತಿರೋದ್ರಿಂದ ಸ್ವಾಮಿ ವಿಗ್ರಹವನ್ನು ಮಾತ್ರ ಇಟ್ಟಿದ್ದಾರೆ ಇಲ್ಲಿ. ನೋಡಿ, ಇದೇ ಭ್ರಮರಾಂಬ ತಾಯಿ ಹಾಗೂ ಮಲ್ಲಿಕಾರ್ಜುನ ಸ್ವಾಮಿ. ಈ ದೇವಸ್ಥಾನದಿಂದ ಈಚೆ ಬಂದ ನಂತರ ಇಲ್ಲಿ ಶ್ರೀ ಮಹದೇಶ್ವರ ಸ್ವಾಮಿ ಸನ್ನಿಧಿ ಇದೆ. ಮಹದೇಶ್ವರ ದೇವಸ್ಥಾನದ ನಂತರ ಇದು ನಾಗರ ಪ್ರತಿಷ್ಠಾಪನೆಯಾಗಿರುವಂತಹ ಸ್ಥಳ. ಇಲ್ಲೂ ಇದನ್ನು ಪೂಜೆ ಮಾಡ್ತಾರೆ. ಮತ್ತು ಅಲ್ಲಿಂದ ಇಳಿತಾ ಇರ್ಬೇಕಾದ್ರೆ ನಾವು ಆವಾಗಲೇ ನೋಡಿದ ಹಾಗೆ ಇದೊಂದು ಸಣ್ಣ ಕಾಲುವೆ ಮಾಡಿಸ್ತಾರೆ. ಇದು ಬೆಟ್ಟದ ಸುತ್ತಮುತ್ತಲಿರುವಂತಹ ಗಿಡ ಮರಗಳಿಗೆ ನೀರು ಹೋಗಲಿ ಅಂತ ಮಾಡಿರುವಂತಹ ಒಂದು ಸಣ್ಣ ಕಾಲುವೆ. ಈ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ತಿಳಿಯಾಗಿ ಕಾಣಿಸುವಂತಹ ನೀರು, ಮಕ್ಕಳೆಲ್ಲ ಆಟಾಡ್ತಿದ್ದಾರೆ. ಮತ್ತು ನಾವು ನೋಡಿ ಇಲ್ಲಿ ಬೆಟ್ಟವನ್ನು ಹತ್ತಿ ಇಳಿದ ನಂತರ ತುಂಬಾ ಬಿಸಿಲಿರುತ್ತೆ ಅಂತ ಅಲ್ಲಿ ಪ್ರತಿಯೊಬ್ಬರು ಅವರವ್ರದ್ದೇ ಆದ ಸೇವೆಗಳನ್ನ ಮಾಡ್ತಾರೆ ಅಂತ ನಿಮ್ಗೆ ಆವಾಗಲೇ ಹೇಳಿದಾಗೆ ನೋಡಿ ಇಲ್ಲಿ ಚಾಕ್ಲೇಟ್ ಕೊಡ್ತಾ ಇದ್ದಾರೆ. ಮತ್ತು ಆ ಕಡೆ ಮಜ್ಜಿಗೆ ನೋಡಿ, ಈ ಥರ ದೇವ್ರನ್ನ ಕರ್ಕೊಂಡು ಶ್ರೀಶೈಲಕ್ಕೆ ಹೋಗುವಂತಹ ಹಸು. ಮತ್ತು ಇದು ರಾತ್ರಿ ಎಷ್ಟೊತ್ತಿಗೆ ಬರುತ್ತೆ ಅಂತ ಗೊತ್ತಿಲ್ಲ ಇವತ್ತೊಂದು ದಿನ. ನೋಡಿ ಇಲ್ಲಿ ಕಜ್ಜಾಯ ಸೇವೆ ಅಂತ ಹೇಳಿದ್ವಲ್ಲ, ಅದು ನೋಡಿ ಇಲ್ಲಿ ಮಾಡ್ತಾ ಇದ್ದಾರೆ. ಅದರದೇ ಆದಂತಹ ಒಂದು ವೈಶಿಷ್ಟ್ಯತೆ ಹೊಂದಿದೆ. ಅಲ್ಲಲ್ಲಿ ಆ ದೇವಸ್ಥಾನಗಳಿಗೆ ಅವರವರದೇ ಆದ ಭಕ್ತಿ ಭಾವಗಳ ಸಮರ್ಪಣೆ ಮಾಡೋದಿದೆಯಲ್ಲ, ಅದು ಅತ್ಯಂತ ಒಂದು ಮಹತ್ವದ ಸೇವೆನೇ ಅಂತಲೇ ಹೇಳ್ಬೋದು. ಅವರವರ ಭಕ್ತಿ ಅವರವರ ಭಾವಕ್ಕೆ ಅಂದ ಹಾಗೆ ದೇವರು ಎಷ್ಟು ರೀತಿಯಾದಂತಹ ಸೇವೆಗಳನ್ನು ಸ್ವೀಕರಿಸ್ತಾನೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Please support.